ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಜೆ ಪಿ ಪಾಟೀಲ್ ಕೊಟ್ಟರು ಬಿಗ್ ಟ್ವಿಸ್ಟ್. ಈ ಒಂದು ಬಿಗ್ ಟ್ವಿಸ್ಟ್ಗೆ ಭಾರ್ಗವಿ ಕೊಟ್ಲ ಬಿಗ್ ಪೆಟ್ಟು. ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿ ಅರ್ಜುನನ್ನ ನಂಬ್ತಾಳೆ. ಯಾಕಂದ್ರೆ ಒಂದು ಕ್ಷಣ ಅರ್ಜುನ್ ಮೇಲೆ ಆಕೆಗೆ ಬೇಜಾರಿರುತ್ತೆ, ಕೋಪ ಇರುತ್ತೆ, ಸಿಟ್ಟಿರುತ್ತೆ, ಮೋಸ ಮಾಡ್ದ ಅಂತ ಹೇಳಿ ತುಂಬ ಬೇಜಾರು ಮಾಡ್ಕೊಂಡಿರ್ತಾಳೆ. ಯಾಕಂದ್ರೆ ಅವಳಿಗೆ ಭಾರ್ಗವಿಗೆ ಜಿ ಪಿ ಪಾಟೀಲ್ ಮಗ ಅರ್ಜುನ್ ಅನ್ನೋ ವಿಷಯನೇ ಗೊತ್ತಿರಲಿಲ್ಲ. ಆದ್ರೆ ಒಂದು ಕ್ಷಣ ಅರ್ಜುನ್ ಮನೆ ಕರ್ಕೊಂಡು ಬಂದಾಗ ಭಾರ್ಗವಿಯನ್ನ ಆ ಒಂದು ಸತ್ಯ ಅವಳಿಗೆ ಗೊತ್ತಾಗತ್ತೆ. ಆ ಒಂದು ಕ್ಷಣಕ್ಕೆ ಅವಳಿಗೆ ಅದನ್ನ ಅರ್ಗಿಸ್ಕೊಳ್ಳೋದು ಕಷ್ಟ ಆಗುತ್ತೆ. ನನಗೆ ಅರ್ಜುನ್ ಮೋಸ ಮಾಡ್ದ ಅಂತ ಹೇಳಿ ಮನೆಯಿಂದ ಹೊರಗಡೆ ಹೋಗ್ಬಿಡ್ತಾಳೆ. ಆದ್ರೆ ಅರ್ಜುನ್ ಹೋಗಿದ್ದೆ ಭಾರ್ವ ಭಾರ್ಗವಿಯನ್ನ ಕನ್ವಿನ್ಸ್ ಮಾಡೋದ್ರಲ್ಲಿ ಯಶಸ್ವಿ ಆಗ್ತಾರೆ. ನನ್ನನ್ನು ಬಿಟ್ಟು ಹೇಗೆ ಹೋಗ್ತೀರಾ, ಮಾತು ಕೊಟ್ಟಿದ್ರ, ನನ್ನ ನಂಬಿ ನಾನು ನಿಮ್ಮ ಜೊತೆ ನಿಂತ್ಕೋತೀನಿ, ನಿಜವಾಗ್ಲೂ ನನಗೆ ನಿಮ್ಮ ಮೇಲೆ ಪ್ರೀತಿ ಆಗಿರೋದು ನಿಜ, ನಾನು ನಿಮ್ಮನ್ನು ಪ್ರೀತಿಸಿದ ನಿಜ, ನೀವಿಲ್ಲದೆ ನನ್ನಿಂದ ಬದುಕೋಕೆ ಸಾಧ್ಯ ಇಲ್ಲ. ನಾನು ತುಂಬ ಬಾರಿ ಹೇಳೋಕೆ ಟ್ರೈ ಮಾಡಿದೆ ಜಿ ಪಿ ಪಾಟೀಲ್ ಮಗ ಅನ್ನೋದನ್ನು, ಬಟ್ ನಿಮಗೆ ಹೇಳಲಿಕ್ಕೆ ನಾನು ಎಷ್ಟು ಬಾರಿ ಟ್ರೈ ಮಾಡಿದ್ರು ಕೂಡ ನೀವು ಅದಕ್ಕೆ ನನಗೆ ಅವಕಾಶ ಕೊಡಲಿಲ್ಲ. ಎಷ್ಟು ಬಾರಿ ನನ್ನಿಂದ ಸಾಧ್ಯ ಆಗಲಿಲ್ಲ. ದಯವಿಟ್ಟು ನನ್ನ ಜೊತೆ ಬನ್ನಿ ಭಾರ್ಗವಿ ಅವರೇ ಅಂತ ಹೇಳಿ ಭಾರ್ಗವಿಯಲ್ಲಿ ವಿಶ್ವಾಸವನ್ನು ಮೂಡಿಸ್ತಾರೆ. ಜೊತೆಗೆ ಭಾರ್ಗವಿ ಕೂಡ ಅರ್ಜುನ ನಾ ಪ್ರಾಮಾಣಿಕವಾಗಿ ಆಕೆ ಪ್ರೀತಿ ಮಾಡ್ತಿರುವುದರಿಂದ, ವಿವೇಕ ಆಕೆಗೆ ಇರುವುದರಿಂದ, ವಿಚ್ ವಿವೇಚನೆಯಿಂದ ಯೋಚನೆ ಮಾಡ್ತಕ್ಕಂಥ ಶಕ್ತಿ ಆಕೆಗೆ ಇರುವುದರಿಂದ ಅದನ್ನು ಅರ್ಥ ಮಾಡ್ಕೊಂಡಂತಹ ಭಾರ್ಗವಿ ಅರ್ಜುನ್ ಜೊತೆ ಹೊರಟು ಜೆ ಪಿ ಪಾಟೀಲ್ ಮನೆಗೆ ಬರ್ತಿದ್ದಾರೆ. ಇತ್ತ ಕಡೆ ನಿರ್ಮಲಾ ಪಾಟೀಲ್ಗೆ ಅದೇ ಯೋಚನೆ ಆಗ್ಬಿಟ್ಟಿದೆ, ಏನಪ್ಪಾ ಇದು ಅರ್ಜುನ್ ಜೊತೆ ಮತ್ತು ಭಾರ್ಗವಿ ಬಂದ್ರೆ ಏನ್ ಮಾಡುದು ಅಂತ. ಆದ್ರೆ ಇಲ್ಲಿ ಬೃಂದ ಮಾತ್ರ ಯಾವುದೇ ಕಾರಣಕ್ಕೂ ಭಾರ್ಗವಿ ಮತ್ತು ವಾಪಸ್ ಬರುವುದಿಲ್ಲ. ಅವಳಿಗೆ ಅರ್ಜುನ್ ಜಿ ಪಿ ಪಾಟೀಲ್ ಅವರ ಮಗ ಅಂತ ಗೊತ್ತಾಗಿದ್ದೆ ಶಾಕ್ ಆಗಿದ್ದಾಳೆ. ಖಂಡಿತವಾಗ್ಲೂ ಅವಳು ಈ ಮನೆ ಹೊಸ್ಲು ಕೂಡ ತುಳಿಯೋದಿಲ್ಲ, ನನಗೆ ತುಂಬಾ ಚೆನ್ನಾಗಿ ಗೊತ್ತು ಅವಳು ಏನು ಅಂತ. ಹಾಗಾಗಿ ಇಲ್ಲಿ ನಿರ್ಮಲಾ ಪಾಟೀಲ್ಗೆ ನೀನು ಹೇಳ್ದಾಗೆ ಆದರೆ ಸಾಕು, ಒಳ್ಳೇದು ಬೃಂದ ಅಂತ ಹೇಳ್ತಿದ್ದಾರೆ. ಖಂಡಿತ ಅದೇ, ನೀವೇನು ವರಿ ಮಾಡ್ಕೋಬೇಡಿ, ಯೋಚನೆ ಮಾಡಬೇಡಿ, ಎಲ್ಲ ಕೂಡ ಒಳ್ಳೇದೇ ಆಗತ್ತೆ. ಖಂಡಿತವಾಗ್ಲೂ ಯಾವುದೇ ಕಾರಣಕ್ಕೂ ಅರ್ಜುನ್ ಭಾರ್ಗವಿಯನ್ನ ಕರ್ಕೊಂಡು ಬರುವುದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಿರ್ತಾಳೆ. ಅಷ್ಟರಲ್ಲಿ ಭಾರ್ಗವಿನ ಅರ್ಜುನ್ ಕರ್ಕೊಂಡು ಮತ್ತು ವಾಪಸ್ ಮನೆಗೆ ಬಂದೇ ಬಿಡ್ತಾರೆ. ಬರ್ತಿದ್ದಾಗೆ ನಿಜವಾಗ್ಲೂ ನಿರ್ಮಲಾ ಸಾಕ್ಷಿ ಎಲ್ಲ ಕೂಡ ಶಾಕ್ ಆಗ್ತಿದ್ದಾರೆ. ಏನತ್ತೆ ಅದಕ್ಕೆ ಈ ರೀತಿ ಆಗೋಯ್ತಲ್ಲ ಅಕ್ಕ, ಅಲ್ಲಿ ಶಕ್ತಿ ಪ್ರಸಾದ್ ಅಣ್ಣ ಅದಾರೆ, ಜಿ ಪಿ ಪಾಟೀಲ್ ಭಾವಂಗ್ ಗೊತ್ತಾದ್ರೆ ಏನು ಮಾಡ್ಬೋದು ಅಂತ ಶ ಸಾಕ್ಷಿ ಹೆದರ್ಕೂತಿದ್ರೆ ಯಾವುದೇ ಕಾರಣಕ್ಕೂ ಜೋರಾಗಿ ಕಿರ್ಚ್ಬೇಡಿ, ಶಕ್ತಿ ಅಣ್ಣಂಗೆ ಗೊತ್ತಾಗಬಾರ್ದು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಬೃಂದ ಮಾತ್ರ ನಿಜವಾಗ್ಲೂ ಶಾಕ್ ಆಗಿದೆ. ಇಲ್ಲ, ಮಾವನೇ ಬರಬೇಕು, ಮಾವನೇ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ಬೇಕು ಅಂತ ಅನ್ಕೊಂಡಿದ್ದೆ. ಈ ಒಂದು ವಿಷಯನ ಮಾವಂಗೆ ಹೇಳೋಕೆ ಅಂತ ಅವರ ಆಫೀಸ್ ರೂಮ್ಗೆ ಹೋಗ್ತಿದ್ದಾಳೆ. ಇತ್ತ ಕಡೆ ಏನ್ ಮಾಡ್ದೆ ಅರ್ಜುನ್, ನಿಮ್ ತಂದೆ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾರೆ ಅಂತ ಅನ್ಕೊಂಡಿದ್ದೆ, ನಿನ್ ಕತೆ ಮುಗಿಸ್ಬಿಡ್ತಾರೆ, ಸುಮ್ಮನೆ ಅವಳನ್ನ ಬಿಟ್ಟು ಬಂದ್ಬಿಡು ಮನೆಗೆ ವಾಪಸ್ ಅಂತಿದ್ದಾರೆ. ಜೊತೆಗೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಭಾರ್ಗವಿಯನ್ನ ಬಿಡುವುದಿಲ್ಲ ಅಂದಾಗ ಇಲ್ಲಿ ಏನೇ ಹೋದ್ಯ ಪಿಶಾಚಿ ಅಂದ್ರೆ ಬಂದ್ಯ ಗವಾಶಿ ಅಂತ ಮತ್ತು ವಾಪಸ್ ಬಂದಿದ್ಯಾ ಅಂತ ಸಾಕ್ಷಿ ಮತ್ತೆ ನಿರ್ಮಲಾ ಹೇಳ್ತಿದ್ರೆ, ನನ್ನ ಹೆಂಡತಿಗೆ ರೀತಿ ಬೈದ್ರೆ ನಾನು ಸುಮ್ಮನಿರುವುದಿಲ್ಲ, ಖಂಡಿತವಾಗ್ಲೂ ನಾನು ಅವ್ರ ಜೊತೆ ನಿಲ್ತೀನಿ ಅಂತ ಭಾಷೆ ಕೊಟ್ಟು ಅವ್ರನ್ನ ಕರ್ಕೊಂಡು ಬಂದಿರೋದು ಮಾತಾಡಿ ನಾನು ಅಂದಮೇಲೆ ನಾನು ನನ್ನ ಹೆಂಡತಿ ಪರವಾಗಿ ನಿಲ್ಲುವುದೇ ಹೊರತು ನೀವು ಆಡಿದ ಮಾತಿಗೆ ಯಾವುದೇ ಕಾರಣಕ್ಕೂ ಸುತಾರಾಮ್ ನಾನು ಒಪ್ಕೊಳ್ಳೋದಿಲ್ಲ. ನನ್ನ ಹೆಂಡತಿನ ಬೈಯೋಕೆ ನಿಮ್ಗೆ ಏನು ರೈಟ್ಸ್ ಇದೆ, ಏನು ಮಾಡಿದಾರೆ ಅವರು ಅಂತ ಬೈತಾ ಇದ್ರ. ನನ್ನ ಹೆಂಡತಿನ ಬೈದ್ರೆ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಅರ್ಜುನ್ ಹೇಳ್ತಿದ್ದಾನೆ. ಎಷ್ಟು ಬೇಗ ಬ್ರೈನ್ ವಾಶ್ ಮಾಡಿದಾಳೆ. ಆ ಸಂಧ್ಯಾ ಕತೆ ಮುಗಿತಿದ್ದಾಗೆ ಈ ಮನೆ ಆಸ್ತಿ ಹೊಡಿಬೇಕು ಅಂತ ನಮ್ಮ ಅರ್ಜುನ್ನ ಮದುವೆ ಆಗಿ ಸೀಟ್ ತೀರಿಸ್ಕೋಬೇಕು ಅಂತ ಈ ಮನೆಗೆ ಎಂಟ್ರಿ ಕೊಟ್ಟಿದ್ದಾಳೆ ಅಂತ ಸಾಕ್ಷಿ ಹೇಳ್ತಿದ್ದಾರೆ. ಜೊತೆಗೆ ಸುಮ್ಮನೆ ಬಂದ್ಬಿಡುವ ಅರ್ಜುನ್, ನೀನೊಬ್ಬನೇ ಒಳಗಡೆ ಅಂತ ಹೇಳಿ ನಿರ್ಮಲಾ ಪಾಟೀಲ್ ಕೇಳ್ಕೊತಾ ಇದ್ರೆ, ಇಲ್ಲ ಮಾಮ್, ನಾನು ಮಾತ್ರ ಒಳಗಡೆ ಬರುವುದಿಲ್ಲ, ಬಂದ್ರೆ ನಾನು ಭಾರ್ಗವಿ ಜೊತೆನೆ ಒಳಗಡೆ ಬರೋದು ಅಂತಿದ್ದಾರೆ. ಅಲ್ಲಿ ಜಯಂತ ಹಾಗೆ ಶಕುಂತಲಾ, ರುದ್ರ ಎಲ್ಲರೂ ಕೂಡ ಅರ್ಜುನ್ ಮಾತಾಡ್ತಿರೋ ಮಾತನ್ನ ಕೇಳಿ ಖುಷಿ ಪಡ್ತಿದ್ದಾರೆ. ಕರೆಕ್ಟಾಗಿ ಮಾತಾಡ್ತಿದ್ದಾನೆ, ಇವ್ರಿಗೆಲ್ಲ ಸರಿಯಾಗಿ ಬುದ್ಧಿ ಕಲಿಸ್ತಿದ್ದಾನೆ. ನಿಜವಾಗ್ಲೂ ಅರ್ಜುನ್ ಬದುಕು ಸರಿ ಹೋಗ್ಬೇಕು ಅಂದ್ರೆ ಭಾರ್ಗವಿ ಮನೆಗೆ ಒಳಗಡೆ ಬರ್ಲೇಬೇಕಾಗತ್ತೆ ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಆ ಕಡೆ ಶಕ್ತಿ ಕೊಟ್ಟಂತ ಶಾಕ್ಗೆ ಜಿ ಪಿ ಪಾಟೀಲ್ ತಂಡ ಹೊಡೆದಿರ್ತಾರೆ. Because ಭಾರ್ಗವಿನೇ ತನ್ನ ಮಗನ ಪ್ರೀತಿಯ ಹುಡುಗಿ ಅನ್ನೋ ವಿಷಯ ಗೊತ್ತಾಗಿದೆ. ಇದರ ನಡುವೆ ವೃಂದ ಜಿ ಪಿ ಪಾಟೀಲ್ನ ಸನ್ನೆ ಮಾಡಿ ಹೊರಗಡೆ ಕರೆದಿದೆ. ಬನ್ನಿ ಮಾವ, ಅಲ್ಲಿ ಏನಾಗ್ತಿದೆ ನೋಡ್ ಬನ್ನಿ, ಎಲ್ವನ್ನ ಕೂಡ ನೀವೇ ಸರಿ ಮಾಡ್ಬೇಕು ಅಂತ ಕರ್ಕೊಂಡ್ ಬರ್ತದಾಳೆ. ಕರ್ಕೊಂಡ್ ಬರ್ತಿದ್ದಾಗೆ ಜಿ ಪಿ ಪಾಟೀಲ್ ಮಗ ಮತ್ತೆ ಭಾರ್ಗವಿಯನ್ನ ನೋಡಿದೆ ಒಂದು ಕಡ ಒಂದು ಕ್ಷಣ ಶಾಕ್ ಆಗ್ತಾರೆ. ಬಟ್ ಮಗನ ಹೋಗಿ ಅಪ್ಕೋತಾರೆ. ಒಳ್ಳೆ ಕೆಲಸ ಮಾಡಿದ್ಯಾ ಮಗನೇ, ಕೊನೆಗೂ ನನ್ನ ಮಗ ಅಂತ ಪ್ರೂವ್ ಮಾಡಿದೆ ನೀನು ಅಂತ ಹೇಳ್ತಾರೆ. ಏನಪ್ಪಾ ಜೆ ಪಿ ಈ ರೀತಿ ಒಪ್ಕೊಂಡ್ಬಿಟ್ರ, ನಿಜವಾಗ್ಲೂ ತನ್ನ ಶತ್ರುನ ಏನಾಗ್ತದೆ ಇಲ್ಲಿ ಅಂತ ಹೇಳಿ ಎಲ್ರಿಗೂ ಕೂಡ ನಿಜವಾಗ್ಲೂ ಶಾಕ್ ಆಗ್ತದೆ. ಇಲ್ಲಿ ಮನೆ ಸುಸಿನ ಮನೆಗೆ ತುಂಬಿಸ್ಕೊಳ್ಳಲ್ವಾ ಬೃಂದ, ಹೋಗಿ ಸೇರನ್ನ ತಗೊಂಡ್ ಬಾ ಅಂದಾಗ ಇಲ್ಲಿ ಬೃಂದ ನಿಜವಾಗ್ಲೂ ಕೆಂಡಾಮಂಡಲ ಆಗ್ತಾಳೆ. ಕೊನೆಗೂ ಅವಳ ಪ್ಲಾನ್ ಉಲ್ಟಾ ಹೊಡೆದದ ಅನ್ನೋ ಕೋಪ ಬೇಜಾರಲ್ಲೇ ಸೀರನ್ನ ತಂದು ಭಾರ್ಗವಿ ಮುಂದಿಡ್ತಾರೆ. ಈ ಕಡೆ ಅಮ್ಮ ಎಲ್ಲ ಕರೆಕ್ಟ್ ಆಗಿದೆ ಅಲ್ವಾ, ಆಮೇಲೆ ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಹೇಳ್ಬಾರ್ದು ನೀನು ಅಂತ ಜಿ ಪಿ ಪಾಟೀಲ್ ಶಕುಂತಲಾಗೆ ಹೇಳಿದಾಗ ಖಂಡಿತ ಎಲ್ಲ ಕೂಡ ಸರಿಯಾಗಿದೆ ಭಾರ್ಗವಿ, ಬಲಗಾಲಿಟ್ಟು ಒಳಗಡೆ ಬಾಮ್ಮ ಅಂತ ಹೇಳ್ತಾರೆ. ಅರ್ಜುನ್ ಮತ್ತೆ ಫುಲ್ ಖುಷಿಯಾಗ್ಬಿಡ್ತಾರೆ ಅಪ್ಪ ಒಪ್ಕೊಂಡ್ರು ಅಂತ. ಬಟ್ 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 ಭಾರ್ಗವಿಗೆ ಇನ್ನೂ ಕೂಡ ಶಾಕ್ ಆಗಿದೆ, ಜಿ ಪಿ ಪಾಟೀಲ್ ತನ್ನ ಶತ್ರುವನ್ನ ಸೊಸೆ ಅಂತ ಒಪ್ಕೊಳ್ಳಿಕ್ ಸಾಧ್ಯನಾ ಅಂತ. ಕೊನೆಗೆ ಇಲ್ಲಿ ಬಲಗಾಲಲ್ಲಿ ಸೇರೋದು ಮನೆಗೆ ಎಂಟ್ರಿ ಕೊಡ್ತಾಳೆ ಭಾರ್ಗವಿ. ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ ಎಂಟ್ರಿ ಆಗ್ತಿದ್ದಾಗೇನೆ ಈ ಕಡೆ ಶಕ್ತಿ ಪ್ರಸಾದ್ ಕೂಡ ಅಲ್ಲಿಗೆ ಬರ್ತಿದ್ದಾರೆ. ಆಫೀಸಲ್ಲಿದ್ದವರು ಏನಾಯ್ತು ಇನ್ನು ಜೆ ಪಿ ಬರ್ಲಿಲ್ವಲ್ಲ ಅಂತ. ಇತ್ತ ಕಡೆ ಜಿ ಪಿ ಪಾಟೀಲ್ ನೋಡು ಮಗ್ನೆ, ಯಾವಾಗ್ಲೂ ನಿನ್ನ ಅಪ್ಪನ ಹೀರೋ ಅಂತದ್ದ, ಆದ್ರೆ ನನ್ನ ಮಾತು ಕೇಳಿದ್ಯಾ ಅಂತ ಅನ್ಕೊಂಡಿದ್ದೆ, ಆದ್ರೆ ಕೊನೆಗೂ ನನಗೋಸ್ಕರ ನೀನು ಪ್ರೀತಿ ಮಾಡಿ ಇವಳನ್ನ ಟ್ರ್ಯಾಪ್ ಮಾಡಿ ನನ್ನ ಮನೆ ಕರ್ಕೊಂಡ್ ಬಂದ್ಯಲ್ಲ, ನಿಜವಾಗ್ಲೂ ನಂಗೆ ತುಂಬಾನೇ ಖುಷಿ ಆಗ್ತದ. ಒಳ್ಳೆ ಕೆಲ್ಸನೇ ಮಾಡಿದೆ, ನಿನ್ನ ಅಪ್ಪನ ಸೋಲ್ಸೋಕೆ ನೋಡಿದ ಈ ಭಾರ್ಗವಿಗೆ ತಕ್ಕ ಪಾಠ ಕಲಿಸಿದ್ದೆ, ಪ್ರೀತಿ ಹೆಸರಲ್ಲಿ ಧೋಕಾ ಮಾಡಿದ್ಯಾ ಅಂತ ಹೇಳಿದ್ರೆ ಇಲ್ಲಿ ನಿಜವಾಗ್ಲೂ ಶಕುಂತಲ ಎಲ್ಲ ಶಾಕ್ ಆಗ್ತಾರೆ. ಭಾರ್ಗವಿ ಬಿಗ್ ಶಾಕ್ಗೆ ಒಳಗಾಗ್ತದಾಳೆ. ಈ ಕಡೆ ಅರ್ಜುನ್ ಏನ್ ಮಾತಾಡ್ತಿದ್ದಾರೆ ಡ್ಯಾಡ್ ನೀವು ಡ್ಯಾಡ್ ನೀವು ಅಂದಾಗ ನಾನು ಕರೆಕ್ಟಾಗಿ ಮಾತಾಡ್ತಿದ್ದೇನೆ ಮಗನೇ, ಸೂಪರ್ ಪ್ಲಾನ್ ಮಾಡಿದ್ಯಾ ನೀನು ಅಂತ ಹೇಳ್ತಾರೆ.
ಇದ ಕಡೆ ಭಾರ್ಗವಿ ಹತ್ರಕ್ಕೆ ಹೋಗಿದ್ದ ಅರ್ಜುನ, ಇಲ್ಲ ಭಾರ್ಗವಿ ಅವರೇ, ಅವ್ರ ಮಾತನ್ನ ನಂಬೇಡಿ ಅಂತಿದ್ದಾರೆ. ಈ ಕಡೆ ಸಾಕ್ಷಿ ನಿರ್ಮಲಾಗ ಇದೆಲ್ಲ ಟ್ರ್ಯಾಪ್, ಪ್ರೀ ಪ್ಲ್ಯಾಂಡ, ಫುಲ್ ಕನ್ಫ್ಯೂಷನ್ನೇ ಕನ್ಫ್ಯೂಷನು. ಆತ ಕಡೆ ಬೃಂದ ಅಂತೂ ಏನು ಮಾವ ನೀವು ನಿಮ್ಮ ಒಂದು ಆ್ಯಕ್ಟಿಂಗ್ಗೆ ಫಿದಾ ಆಗ್ಬಿಟ್ಟ, ಜೊತೆಗೆ ನಾನು ಚಾಪೆ ಅಂದರೆ ನೀವು ರಂಗೋಲಿ ಕೆಳಗಡೆ ತೂರ್ ಬಿಟ್ರಲ್ಲ, ನಿಜವಾಗ್ಲೂ ನಾನು ನಿಮಗೆ ಇವತ್ತು ಫ್ಯಾನ್ ಆಗಿಬಿಟ್ಟೆ ಅಂತ ಮನಸ್ಸಲ್ಲೇ ಅನ್ಕೋತದಾಳ. ಆತ ಕಡೆ ಶಕ್ತಿ ಬರ ಬರ್ತಾರೆ. ಶಕ್ತಿ ಪ್ರಸಾದ್ ಬಂದದ, ಏನದು ಜೆಪಿ, ಈಗ ತಾನೇ ನಿನ್ನ ಮಗನ ಮದ್ವೆ ನನ್ನ ವಂದನಾ ಜೊತೆ ಅಂದು ಈಗ ಭಾರ್ಗವಿನ ಕರ್ಕೊಂಡು ಬಂದು ಸೊಸೆ ಅಂತಿದ್ಯಾ ಅಂತದಾಗೆ ಭಾರ್ಗವಿಗೆ ಶಾಕ್ ಆಗುತ್ತೆ. ಏನಪ್ಪಾ ಇದು, ಶಕ್ತಿ ಪ್ರಸಾದ್ ಮಗಳನ್ನ ಅವತ್ತು ಅರ್ಜುನ್ ಮದ್ವೆ ಆಗೋದನ್ನ ಬಿಟ್ಟು ಬಂದಿದ್ದು ಅಂತ ಹೇಳಿ ಅವಳು ಅನ್ಕೋತಿದ್ದಾಳೆ. ತದನಂತರ ಇಲ್ಲಿ ನಿನ್ನ ಗೊತ್ತಾಗುತ್ತೆ, ನಡಿ ಶಕ್ತಿ, ಎಲ್ಲ ಕೂಡ ಒಳ್ಳೇದೇ ಆಗ್ತಿರೋದು ಅಂತ ಹೇಳಿ ಇಲ್ಲಿ ಶಕ್ತಿನ ಒಳಗಡೆ ಕರ್ಕೊಂಡು ಹೋಗ್ಬಿಡ್ತಾರೆ. ತದನಂತರ ನೋಡು ಶಕ್ತಿ, ಅರ್ಥ ಮಾಡ್ಕೊ, ಈ ಒಂದು ಕೇಸ್ ಇನ್ನೂ ಕೂಡ ಮುಗ್ದಿಲ್ಲ, ನಿನ್ನಿಬ್ರು ಮಕ್ಕಳನ್ನ ಕಾಪಾಡೋದಕ್ಕೆ ನಾನು ಇಷ್ಟೆಲ್ಲ ಮಾಡ್ತಿರೋದು. ಖಂಡಿತ ನನ್ನನ್ಗೆ ಯಾರು ಸೋಲಿನ ರುಚಿಯನ್ನು ತೋರ್ಸೋಕ್ ಬಂದವರಲ್ಲ, ನನ್ನ ಮುಂದೆ ಎದುರು ನಿಂತು ವಾಯ್ಸ್ ರೀಸ್ ಮಾಡಿ ಮಾತಾಡ್ದವ್ರಲ್ಲ. ಆದ್ರೆ ಈ ಭಾರ್ಗವಿ ನಿಜವಾಗ್ಲೂ ನನಗೆ ಎಷ್ಟೆಲ್ಲ ಅವಮಾನ ಮಾಡಿ ಮಾತಾಡಿದ್ಲು ಅಂತವಳನ್ನ ನನ್ನ ಮನೆಗೆ ಸೊಸೆಯಾಗಿ ಕರ್ಕೊಂಡು ಬಂದ್ರೆ ನನ್ನ ಮಗ ಅದನ್ನ ನಾನು ಒಪ್ಕೋತೀನಿ ಅಂತ ಅನ್ಕೊಂಡಿದ್ಯಾ? ನೋಡ್ತಾ ಇರು ಅವಳನ್ನ ಹೇಗೆ ಆಟ ಆಡಿಸ್ತೀನಿ ಅಂತ. ನಿಜವಾಗ್ಲೂ ನೀನೇನು ಯೋಚನೆ ಮಾಡಬೇಡ, ನಿನ್ನ ಮಗನ್ ಮಗಳ ಜೊತೆನೆ ನನ್ನ ಮಗನ ಮದುವೆ ಅಂತ ಹೇಳಿ ಜೆ ಪಿ ಪಾಟೀಲ್ ಹೇಳ್ತಾರೆ. ಆ ಕಡೆ ಶಕುಂತಲಾ ಜಯಂತ್ ಆಗಿದ್ದೆಲ್ಲ ಒಳ್ಳೇದಕ್ಕೆ ಅಂತ ಅನ್ಕೋ ಭಾರ್ಗವಿ, ಒಂದು ಸತ್ಯ ಗೊತ್ತಾ, ನಿಜವಾಗ್ಲೂ ಕೂಡ ಪ್ರೀತಿ ಮತ್ತೆ ಈ ಅನ್ಯಾಯದ ನಡುವೆ, ಈ ದುಷ್ಟರ ನಡುವೆ ಪ್ರೀತಿ ಅನ್ನೋದು ಎಂಥ ಶಕ್ತಿಯುತವಾದಂಥ ಅಸ್ತ್ರ ಅನ್ನೋದನ್ನ ನೀನು ಇವ್ರು ಎಲ್ರಿಗೂ ಕೂಡ ತೋರಿಸಿ ಜೆ ಪಿ ಪಾಟೀಲ್ಗೆ ಪಾಠ ಕಲಿಸ್ಬೇಕು ಭಾರ್ಗವಿ ಅಂತ ಶಕುಂತಲಾ ಭಾರ್ಗವಿಗೆ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾರ್ಗವಿ ಬೆಂಕಿ ಉಂಡೆ ಆಗ್ತದೆ. ಹಾಗಿದ್ರೆ ಇಲ್ಲಿ ಬೆಂಕಿ ಉಂಡೆ ಆದಂತಹ ಭಾರ್ಗವಿಯ ಒಂದು ಕುಪಾಗ್ನಿಯಲ್ಲಿ ಸುಟ್ಟು ಭಸ್ಮವಾಗ್ಬಿಡ್ತಾರೆ ಜೆ ಪಿ ಪಾಟೀಲ್. ಏನಾಗತ್ತೆ, ಏನ್ ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.